ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ rakshabandhanದ ಹಾರ್ದಿಕ ಶುಭಾಶಯಗಳು. ಹತ್ತು ಹಲವು ಕಾರಣಗಳಿಂದ rakshabandhan ಆಚರಣೆ ಇತ್ತೀಚಿನ ದಿನಗಳಲ್ಲಿ ಮಹತ್ವ ಪಡೆದಿದೆ. ಆದರೆ ಅದರ ಹಿಂದಿರುವ ಇತಿಹಾಸ, ಮಹತ್ವ ಮತ್ತು ಭಾವನೆಗಳು ಹಲವರಿಗೆ ತಿಳಿದಿಲ್ಲ. ಇಂದಿನ ನಮ್ಮ ಈ ಸಂಚಿಕೆಯ ಉದ್ದೇಶ ನಿಮಗೆ rakshabandhanದ ಇತಿಹಾಸ ಮತ್ತು ಮಹತ್ವವನ್ನು ತಿಳಿಸುವುದೇ ಆಗಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಿಮ್ಮವರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ. rakshabandhanದ ಇತಿಹಾಸ ಹುಡುಕುತ್ತಾ ಹೋದಾಗ mahabharatದ ಮಹತ್ವದ ಘಟನೆಯೊಂದು ಈ ಆಚರಣೆಗೆ ಪ್ರೇರಣೆ ಆಗಿರಬಹುದಾದ ಸಾಧ್ಯತೆಗಳು ಗೋಚರಿಸುತ್ತವೆ. ಒಮ್ಮೆ ಭಗವಾನ್ ಶ್ರೀಕೃಷ್ಣ ಸುದರ್ಶನ ಚಕ್ರ ಪ್ರಯೋಗಿಸುವಾಗ ಅವನ ಕೈಯ ಬೆರಳಿಗೆ ಗಾಯವಾಯಿತಂತೆ. ಆಗ draupadi ಮತ್ತು ಪಾಂಡವರು ಅಲ್ಲೇ ಇದ್ದರಂತೆ. ಉಳಿದವರೆಲ್ಲರೂ ಭಗವಾನ್ ಶ್ರೀಕೃಷ್ಣನ ಕೈಗಾದ ಗಾಯವನ್ನು ನೋಡುತ್ತಾ ನಿಂತಿದ್ದರೆ draupadi ಮಾತ್ರ ಕ್ಷಣಕಾಲವೂ ವಿಳಂಬ ಮಾಡದೆ ತನ್ನ ಸೆರಗಿನ ಅಂಚನ್ನು ಹರಿದು ಅದನ್ನು ಕೃಷ್ಣ ಪರಮಾತ್ಮನ ಬೆರಳಿಗೆ ಕಟ್ಟಿದಳಂತೆ. ಕೃಷ್ಣ ಪರಮಾತ್ಮನ ಕೈಗಾದ ಪುಟ್ಟ ಗಾಯಕ್ಕೆ ಮಿಡಿದ draupadiಯನ್ನು ಕಂಡ ಭಗವಾನ್ ಶ್ರೀಕೃಷ್ಣ ಪ್ರಸನ್ನನಾದನಂತೆ. ಸಹೋದರಿ, ಸಮಯ ಬಂದಾಗ ಈ ನಿನ್ನ ವಸ್ತ್ರದ ಕಣಕಣದ ಋಣವನ್ನು ನಾನು ತೀರಿಸುತ್ತೇನೆ ಎಂದು ಅಂದೇ ಕೃಷ್ಣ ಪರಮಾತ್ಮ draupadiಗೆ ಮಾತು ನೀಡಿದನಂತೆ. ಮುಂದೆ ಕೌರವರ ಆಸ್ಥಾನದಲ್ಲಿ ಪಾಂಡವರು draupadiಯನ್ನು ಪಣಕ್ಕಿಟ್ಟು ಪಗಡೆಯಾಟದಲ್ಲಿ ಸೋತಾಗ ಕೌರವರು draupadiಯ ವಸ್ತ್ರಾಪಹರಣ ಮಾಡಲು ಮುಂದಾಗುತ್ತಾರೆ. ಆ ಸಂದರ್ಭದಲ್ಲಿ ಭೀಷ್ಮ ಪಿತಾಮಹ, ಗುರು ದ್ರೋಣಾಚಾರ್ಯರು, ಧೃತರಾಷ್ಟ್ರ, ಗಾಂಧಾರಿ ಸೇರಿದಂತೆ ಹಿರಿಯರೆಲ್ಲರೂ ಅಸಹಾಯಕರಾಗಿ ಕೈಕಟ್ಟಿ ಕುಳಿತಾಗ draupadi ಸರ್ವಶಕ್ತನಾದ ಭಗವಾನ್ ಶ್ರೀಕೃಷ್ಣನ ಮೊರೆ ಹೋದಳಂತೆ. ಪ್ರಭು ಶ್ರೀಕೃಷ್ಣನ ಆಶೀರ್ವಾದದಿಂದ draupadiಯ ಸೀರೆ ಅಕ್ಷಯವಾಯಿತು. ದುಶ್ಯಾಸನ ಅವಳ ಸೀರೆಯನ್ನು ಸೆಳೆದಷ್ಟೂ ಅದು ಉದ್ದವಾಗುತ್ತಾ ಹೋಯಿತು. ಕೊನೆಗೆ ಆ ಬಲಿಷ್ಠ ಕೌರವ ಸುಸ್ತಾಗಿ ನೆಲದ ಮೇಲೆ ಬಿದ್ದನೇ ಹೊರತು draupadiಯ ವಸ್ತ್ರಾಪಹರಣ ಮಾಡುವ ಅವನ ಯೋಜನೆ ಯಶಸ್ವಿಯಾಗಲಿಲ್ಲ. ಅಂದಹಾಗೆ draupadi ಶ್ರೀಕೃಷ್ಣ ಪರಮಾತ್ಮನ ಒಡಹುಟ್ಟಿದ ಸಹೋದರಿಯೇನೂ ಅಲ್ಲ. ಆದರೆ draupadi ಮತ್ತು ಕೃಷ್ಣ ಪರಮಾತ್ಮನ ನಡುವೆ ಇದ್ದದ್ದು ಒಂದು ಭಾವನಾತ್ಮಕ ಸಂಬಂಧ. ಈ ಕತೆ ನಮಗೆ ಸಹೋದರಿಯ ಮಮತೆ, ಪ್ರೀತಿ ಮತ್ತು ವಾತ್ಸಲ್ಯವನ್ನು ತಿಳಿಸುವ ಜೊತೆಗೆ ಸಹೋದರನ ಜವಾಬ್ದಾರಿ ಮತ್ತು ಸಂಕಲ್ಪಗಳನ್ನು ನೆನಪಿಸುತ್ತದೆ. rakshabandhan ಎಂಬುದು ದುಬಾರಿ ರಾಖಿಗಳನ್ನು ಕಟ್ಟಿ ದುಬಾರಿ ಉಡುಗೊರೆಗಳನ್ನು ಪಡೆಯುವ ಶೋಕಿಯ ಆಚರಣೆಯಲ್ಲ. ಇದು ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯ ಮತ್ತು ಕಾಳಜಿಯನ್ನು ವೃದ್ಧಿಸುವ ಹಬ್ಬ.
ಈ rakshabandhanದಂದು ನಮ್ಮ ಸಮಾಜದ ಎಲ್ಲಾ ಸಹೋದರಿಯರ ರಕ್ಷಣೆಗೆ ನಾವು ಬದ್ಧರಾಗಿದ್ದೇವೆ ಎಂಬ ಪ್ರತಿಜ್ಞೆ ಮಾಡೋಣ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಮತ್ತೊಮ್ಮೆ ಎಲ್ಲರಿಗೂ rakshabandhanದ ಹಾರ್ದಿಕ ಶುಭಾಶಯಗಳು. ಹರೇ ಕೃಷ್ಣ.